10-15 ಅಡಿ ಜಾಗದಲ್ಲಿ ಎಷ್ಟು ಮರ ಇದ್ದಾವೆ ಎಣಿಸಿ ನೋಡ್ರಿ. 10 ಅಡಿಕೆ ಮರ ಇದೆ, 3-4 ಕಾಳುಮೆಣಸಿದೆ, ಜಾಯಿಕಾಯಿ ಇದೆ, ಲವಂಗ ಇದೆ, ಚಕ್ಕೆ ಇದೆ. ಏನಿಲ್ಲ ಇದರಲ್ಲಿ, ಇದಿಷ್ಟೇ ಜಾಗದಲ್ಲಿ. ಇದಷ್ಟನ್ನು ನೀವೇನಾದ್ರು ಏಕ ಬೆಳೆ ಅಡಿಕೆನೇ ನೆಟ್ಟರೆ ನೀವು ಇಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ. ಇಂಟರ್ ಕ್ರಾಪ್ ಇಷ್ಟು ಬೆಳೆಸಿ ಕಾಡು ಮಾಡಿದಾಗ ಏನೋ ಕೇಳಿ ನಂಗೆ 7-8 ಕ್ವಿಂಟಲ್ ಅಡಿಕೆ ಬರ್ತಿತ್ತು ಎಕರೆಗೆ. ಈಗ 10-12 ಕ್ವಿಂಟಲಿಗೆ ಹೋಗಿದೆ. ಇನ್ನೊಂದೇನಪ್ಪ ಅಂತೇಳಿ ಈಗ ಅಡಿಕೆ ರೋಗ ಬಂತು ಅಥವಾ ರೇಟ್ ಬಿದ್ದೋತು ಸಾಮಾಜಿಕವಾಗಿ ಇನ್ನೊಂದೇನಾಯ್ತು ಜಾಯಿಕಾಯಿ ಕೈ ಹಾಕ್ತೀನಿ, ಜಾಯಿಕಾಯಿಗೆ ರೇಟ್ ಬಿದ್ದೋತು ಇನ್ನೊಂದು ಅಂತೇಳಿ ಲವಂಗಕ್ಕೆ ಕೈ ಹಾಕ್ತೀನಿ. ಈಗ ರಿಸರ್ವ್ ಫಂಡ್ ರೀ ಅದು. ನಿಮಗೆ ಮಣ್ಣು ರೆಡಿ ಆದ್ರ ಮೇಲೆ ಅಷ್ಟೇ ಕಷ್ಟ ಇಲ್ಲ. ಇದು ನನಗೆ ಡಿಸ್ಟೆನ್ಸು ಅವು ಇವು ಅಂತೇಳಿ ಏನಿಲ್ಲ. ಹೊರಗಡೆಯಿಂದ ಒಂದು ಚೀಲ ಗೊಬ್ಬರ ತಂದು ಒಂದು 10 kg ಗೊಬ್ಬರಕ್ಕೆ ನೀವು 1000 ರೂಪಾಯಿ ಇನ್ವೆಸ್ಟ್ ಮಾಡೋದನ್ನು ಇದಷ್ಟು ಬಿದ್ದು ಕೊಳ್ತು ಹೋದರೆ ಸಮಗ್ರವಾಗಿ ನೀವು ಚಿಂತನೆ ಮಾಡಿದ್ರೆ ಅದು 2ರಷ್ಟು ಲಾಭ ಹೊಂದಿರ್ತೀರ. ನಮ್ಮ ತೋಟದಲ್ಲಿ ಈಗ ಯಾಕೆ ಒಂದೇ ಒಂದು ಅಡಿಕೆ ಕೊನೆಯೂ ಗೋಟಾಗಲ್ಲ, ಹಣ್ಣಾಗಲ್ಲ, ಒಂದೇ ಸರಿ ಕೊಯ್ಲಿ ಬರುತ್ತೆ ಅಂತ ಹೇಳಿದ್ರೆ ನನ್ನನ್ನು ನಂಬಿ ಬದುಕ್ತಾ ಇಲ್ಲ, ಅದು ಪ್ರಕೃತಿನ ನಂಬಿ ಮಳೆನೆಲ್ಲ ನಂಬಿ ಬದುಕ್ತಾ ಇದೆ. ಪ್ರಕೃತಿಯಲ್ಲಿ ಇದ್ದಿದ್ದನ್ನು ಅನುಭವಿಸೋದು ಅಷ್ಟೇ ನಮ್ಮ ಕೆಲಸ. ಅವಾಗ ನಾವು ಶ್ರೀಮಂತವಾಗೇನೋ ಬದುಕ್ಬೋದು. ಸುಸ್ಥಿರವಾಗಿ ಇಡೋದು ಅಂತ ಏನಿಲ್ಲ, ಇಲ್ಲಿ ನಾಶ ಮಾಡಿದ್ರೆ ಸಹಿ ಅಷ್ಟೇ, ಮತ್ತೆ ಕಡಿಯೋದು ನಿಮಗೆ ಇಲ್ಲಿ ಅಂಥದ್ದು ಕೆಲಸ ಇಲ್ಲ. ತೆಪ್ಪಗೆ ಕೂತ್ಕೊಳೋದು ಕಲ್ತ್ರೆ ಲಾಭಕ್ಕೆ ಹೊಂದ್ತೀವಿ. ನಮ್ಮ ನೀರಷ್ಟು ಕುಡಿಬೋದು ನೋಡಿ, ಎಷ್ಟು ಶುದ್ಧವಾಗಿದೆ. ನಾನು ಈ ನೀರೆಲ್ಲ ಕುಡಿತೀನಿ, ನಾನು ತೋಟಕ್ಕೆ ಹೋದಾಗೆಲ್ಲ ಅಲ್ಲಲ್ಲೇ ನೀರು ಕುಡಿದ್ಬಿಡ್ತೀನಿ. ಹೌದ್ರಿ, ಇದನ್ನೆಲ್ಲ ಹಾಳು ಮಾಡ್ಕೊಂಡು ಏನು ಬದುಕಕ್ಕೆ ಕಟ್ಟೋಕ್ಕಾಗತ್ತೆ? ಮನೆಗೆ ವಾಟರ್ ಬಾಟ್ಲಿ ತರ್ಬೇಕಾ? ಇದು ಬಿದ್ದು ಹುಟ್ಟೆ ಕಾಫಿ ಗಿಡ ನೋಡಿ, ಎಷ್ಟು ಆರೋಗ್ಯವಾಗಿ ಇಷ್ಟು ಮಳೆ ಹೊಡೆದ್ರೆ ಹೆಂಗಿದೆ ನೋಡಿ. ಇಲ್ಲಿ ಡ್ರಿಪ್ಪಿನ ಬೇಸಿಗೆಲ್ಲನೂ ಇದು ಸ್ಪ್ರಿಂಕ್ಲರ್ ಪೈಪ್ ಇತ್ತು, ಅದರಲ್ಲೇ ನೋಡಿ ಈಗ ಅಷ್ಟಾಗಲೇ ಅಷ್ಟು ಹುಟ್ಟಿ ಇಷ್ಟು ದೊಡ್ಡದಾಗೋತ್ತಿದು.
ಈಗೇನು ಮಾಡ್ತೀರ ಇದನ್ನು?
ಅದನ್ನು ಮತ್ತೆ ಸ್ವಲ್ಪ ಹಿಂಗೆ ತೆಗಿತೀವಿ, ಅದನ್ನು ಮಳೆ ಬಂದಷ್ಟು ತೆಗಿತೀವಿ ಅದನ್ನು. ಇದೆಲ್ಲದೂ ಬೇಕು, ಈ ಭೂಮಿಯಲ್ಲೂ ಎಲ್ಲದೂ ಬೇಕು. ಇಲ್ಲಿ ನೋಡಿ ಇದೆಲ್ಲ ಜಾಯ್ಕಾಯಿ ಎಷ್ಟಿದೆ ಅಂತ ನೋಡ್ರಿ, ಇಲ್ಲೆಲ್ಲ ಗೊಂಚಲು ನೋಡ್ರಿ. ಹೌದಾ, ಹಿಂಗೆ ಇನ್ನೂ ಬನ್ನಿ ತೋರಿಸ್ತೀನಿ ನೋಡಿ, ಅಲ್ಲೆಲ್ಲ ನೋಡಿ ಗೊಂಚಲುಗಳು. ಹೌದಾ, ಇದೆಲ್ಲ ಬಿದ್ದಿದ್ದೇನೋ ಹುಟ್ಟುತ್ತೆ ನೋಡಿ. ಏಲಕ್ಕಿ ಬಂದು ಇಲ್ಲೇನೋ ಹುಟ್ಟಿದೆ ನೋಡಿ, ಅಲ್ಲಿ ಏಲಕ್ಕಿ. ಹೌದಾ ನೋಡಿ, ಇದು ಆ ಕಡೆ ಏಲಕ್ಕಿ ಕೊಯ್ದಿದ್ದಕ್ಕೆ ಇಲ್ಲಿ ಬಂದು ಹುಟ್ಟಿದೆ. ಇದು ನೋಡಿ ಕಾಫಿ ಕೂಡ ಹುಟ್ಟಿದೆ, ಜಾಯಿಕಾಯಿ ಕೂಡ ಹುಟ್ಟಿದೆ ನೋಡಿ, ಅಲ್ಲಿ ಪನ್ನೆಲ್ಲಿ ಬಂದು ಹುಟ್ಟಿದೆ. ಭೂಮಿ ಎಷ್ಟು ಇದೆಲ್ಲ ಬಿದ್ದನ್ನು ಕೊಳೆಯುತ್ತೆ. ನಾನು ಇದಕ್ಕೇನು ಕೇಳಿದ್ರೆ ಈಗ ನನಗಿದೇನು ಲಾಸು ಅಂತ ಏನಲ್ಲ. ನಾನು ಈ ಜಾಯಿಕಾಯಿ ಗಿಡ ಸೇಕೋಕೆ ನೀವು ಹೊರಗಡೆಯಿಂದ ಒಂದು ಚೀಲ ಗೊಬ್ಬರ ತಂದು ಒಂದು 10 kg ಗೊಬ್ಬರಕ್ಕೆ ನೀವು 1000 ರೂಪಾಯಿ ಇನ್ವೆಸ್ಟ್ ಮಾಡೋದನ್ನು ಇದಷ್ಟು ಬಿದ್ದು ಕೊಳೆತು ಹೋದರೆ ಸಮಗ್ರವಾಗಿ ನೀವು ಚಿಂತನೆ ಮಾಡಿದ್ರೆ ಅದು 2ರಷ್ಟು ಲಾಭ ಹೊಂದಿರ್ತೀರ. ನಿಮ್ಮ ಭೂಮಿ ಎಷ್ಟು ಫಲವತ್ತಾಗಿರುತ್ತೆ. ನಾವೇನು ಮಾಡ್ತೀವಿ ಅಂತ ಹೊರಗಡೆಯಿಂದ ಯಾವನಿಗೆ ದುಡ್ಡು ಕೊಟ್ಟು ಗೊಬ್ಬರ ತಂದು ಹಾಕ್ತೀವಿ, ಇದನ್ನು ತಗೊಂಡೋಗಿ ಅಲ್ಲಿಗೆ ಎತ್ತು ಮಾರ್ತೀವಿ. ಅಂದರೆ ಅದರ ಅರ್ಥ ಏನಂತೇಳಿ ಡೈರೆಕ್ಟಾಗಿ ಏನೋ ನಾವು 10 ರೂಪಾಯಿ ಪಡಿತೀವಿ, ಇಂಡೈರೆಕ್ಟಾಗಿ 25 ರೂಪಾಯಿ ಕೊಡ್ತೀವಿ. ನೀವು ಲಾಭದಲ್ಲಿ ಇರ್ತೀರ ಲಾಸದಲ್ಲಿ ಇರ್ತೀರ ಯೋಚನೆ ಮಾಡಿರಿ. ಇವಾಗ ನೋಡಿರಿ, ತನ್ನಿಂದ ತನಕ್ಕೆ ಬರೋದು ಇದೆಲ್ಲ.
ಇವಕ್ಕೆಲ್ಲ ಡಿಸ್ಟೆನ್ಸ್ ಅಂತ ಏನಿಲ್ಲ, ಅಲ್ಲಿ ಬನ್ನಿ ಡಿಸ್ಟೆನ್ಸ್ ಏನೋ ತೋರಿಸ್ತೀನಿ. ಡಿಸ್ಟೆನ್ಸ್ ಬೇಕು ಭಾಳ ಹಾಗೆ ಹಿಂಗೆ ಅಂತರಗಳು ಇವರೆಲ್ಲ ಹೇಳ್ತಾರಲ್ಲ, ಇದನ್ನು ನೋಡಿ ಹೆಂಗಿದೆ. ಮತ್ತು ಎಲ್ಲ ಸಮಯದ ಕಾಯಿಗಳು ಇರುತ್ತೆ ಇವ್ರೆ ಇದರಲ್ಲಿ, ಅಷ್ಟಿಷ್ಟು ಅನ್ನೋದೇನಿಲ್ಲ. ಇದರಲ್ಲಿ ಲವಂಗ ಭಾಳ ಆಗಿ ಬಿದ್ದತ್ತೀವ್ರೆ, ಇದರಲ್ಲೆಲ್ಲ ಲವಂಗ ಇದೆಯಲ್ಲ ಸಿಕ್ಕಾಪಟ್ಟೆ ಹಾಗೇನೋ ಬಿದ್ದತ್ತು. ಈಗೆಲ್ಲ ಮೊಳಕೆಗಳೆಲ್ಲ ಹುಟ್ಟಕ್ಕೆ ನೋಡಿ, ಇದೆಲ್ಲ ಲವಂಗ ನೋಡಿ ಹುಟ್ಟಿದಾವೆ ನೋಡಿ, ಇದೆಲ್ಲ ಲವಂಗನೇ ನೋಡಿ, ಇವೆಲ್ಲ ಹೆಂಗೆ ಹುಡ್ತಾ ಇದ್ದಾವೆ. ಅವೆಲ್ಲ ಬೇಸಿಗೆಯಲ್ಲಿ ಬಿದ್ದಿದ್ವಲ್ಲ ಎಲ್ಲ ಹುಡ್ತಾ ಇದ್ದಾವೆ ನೋಡಿ. ಲವಂಗ ಗಿಡ ಇದು ಎಷ್ಟು ಚೆನ್ನಾಗಿ ಹುಡ್ತಾ ಇದೆ. ಬೇಕಾದಷ್ಟೇನೋ ಬಿದ್ದೇನೋ ಹುಡ್ತವೆ. ನನಗೇನು ಕೇಳಿದರೆ ನನಗೊಂದು ಲಾಭ ಏನಪ್ಪ ಕೇಳಿದರೆ, ಇಂಟರ್ಕ್ರಾಪ್ ಇಷ್ಟು ಬೆಳೆಸಿ ಕಾಡು ಮಾಡಿದಾಗ ಏನು ಕೇಳಿದ್ರೆ ನಂಗೆ 7-8 ಕ್ವಿಂಟಲ್ ಅಡಿಕೆ ಬರ್ತಿತ್ತು ಎಕರೆಗೆ. ಈಗ 10-12 ಕ್ವಿಂಟಲಿಗೆ ಹೋಗಿದೆ. ಒಂದು ಅಡಿಕೆ ಅಧಿಕ ಇಳುವರಿ ಶುರುವಾಯಿತು, 4 ಕ್ವಿಂಟಲ್ ಲಾಭಕ್ಕೆ ಹೋದೆ. ಇನ್ನೊಂದೇನಪ್ಪ, ಇವನ್ನೆಲ್ಲ ಬೆಳೆಸ್ತಿಂದ ಕಳೆ ಇನ್ನೊಂದು ಏಕಮುಖಿ ಭೂಮಿಯ ಪರಿವರ್ತನೆ ಚೇಂಜ್ ಆಗಿದೆ. ಇನ್ನೊಂದೇನಪ್ಪ ಅಂತೇಳಿ ಈಗ ಅಡಿಕೆ ರೋಗ ಬಂತು ಅಥವಾ ರೇಟ್ ಬಿದ್ದೋತು ಸಾಮಾಜಿಕವಾಗಿ, ಇನ್ನೊಂದೇನೋ ಅಂತ ಜಾಯಿಕಾಯಿ ಕೈ ಹಾಕ್ತೀನಿ. ಅಡಿಕೆ ಹೋತು ಅಂತ ಮಾನ್ಯ ಸಹ ಜಾಯಿಕಾಯಿ ಬೆಳೆಸೋ ನನ್ನ ಹತ್ರ ಏನಿರಲ್ಲ, ಬೆಳ್ಸೋಕ್ಕಾಗಲ್ಲ, 10 ವರ್ಷನೇ ಬೇಕಾದ ಕಾಯಿ ಬರೋಕ್ಕೆ. ಈಗ ರಿಸರ್ವ್ ಫಂಡ್ ರೀ ಅದು ಉಳಿತಾಯ ಅದು ನಮಗೆ. ಅವಾಗೇನು ಅಂತ ಹೇಳಿದ್ರೆ ಜಾಯಿಕಾಯಿಗೆ ರೇಟ್ ಬಿದ್ದೋತು ಇನ್ನೊಂದು ಅಂತೇಳಿ ಲವಂಗಕ್ಕೆ ಕೈ ಹಾಕ್ತೀನಿ. ಲವಂಗ ಕೊಯ್ದು ನನ್ನ ಅವಶ್ಯಕತೆಯನ್ನು ಪೂರೈಸ್ಕೊಂತೀನಿ. ಇದು ಹೋತು ಅಂದ್ರೆ ಕಾಳುಮೆಣಸಿಗೆ ಕೈ ಹಾಕ್ತೀನಿ. ಕಾಳುಮೆಣಸು ಹೋತು ಅಂತೇಳಿದ್ರೆ ನಾನು ಮತ್ತೆ ಏಲಕ್ಕಿ ಕೈ ಹಾಕ್ತೀನಿ. ನನಗೆ ಒಂದು ವರ್ಷ ಏನೋ ಭಾಳ ಅಧಿಕ ಖರ್ಚಿದೆಯಪ್ಪ, ಜಾಸ್ತಿ ಬೇಕು ಅಂತೇಳಿ ಒಂದು 2-3 ಬೆಳೆನ ಸಂಗ್ರಹಿಸ್ತೀನಿ. ನನಗೆ ಈ ವರ್ಷ ಖರ್ಚು ಭಾಳ ಕಮ್ಮಿ ಇದೆಯಪ್ಪ ಅಂಥೇಳಿ ಏನು ಮಾಡ್ತೀನಿ, ಅಡಿಕೆ ಒಂದೇ ಕೊಯ್ಲು ಮಾಡ್ತೀನಿ. ಉಳಿದ ಭೂಮಿ ಬಿದ್ದೋದಾಗ ಏನು ಕೇಳಿದ್ರೆ ನಾನು ಬೇಸಾಯ ಮಾಡಬೇಡ, ಲಾಭ ಆಗ್ತಾ ಹೋಗುತ್ತೆ. ಒಂದು ಚೀಲ 2 ಚೀಲ ಜಾಯಿಕಾಯಿ ಬೀಳುತ್ತೆ. ಸಿಪ್ಪೆ ಇದೆಲ್ಲ ಸಿಪ್ಪೆ ಬಿದ್ದರೆ ಸಾಕದು, ಅದಕ್ಕೋಸ್ಕರನೇ ಅದು ಹಣ್ಣು ಬೇರೆಯವರು ಉಪಯೋಗಿಸ್ತಾರೆ ಅಂತೇಳಿ ಸಿಪ್ಪೆ ಒಳಗಡೆ ಅಷ್ಟು ದೊಡ್ಡ ಇಟ್ಟಿರೋದು ಅದು ಬೇರೆ ವಿಚಾರ. ಈಗೇನು ಕೇಳಿದ್ರೆ ಅದಷ್ಟು ಬಿದ್ದಿದ್ದು ನನಗೇನು ಬೇಸಾಯ ಮಾಡೋ ಖರ್ಚು ಅದರಲ್ಲೇನೋ ಹೋಗುತ್ತೆ. ಜಾಯಿಕಾಯಿ ಮಾರಿ ನಾನು ತಗೊಂಡೋಗಿ ಅಲ್ಲೇನೋ ಫರ್ಟಿಲೈಸರ ತಂದು ಹಾಕಿ ಇಲ್ಲೇನೋ ಗೊಬ್ಬರ ಕೊಂಡು ಹಾಕಿ ಇದೆಲ್ಲ ಮಾಡೋದು. ಜಾಯಿಕಾಯಿ ಕೊಳ್ತಾರೆ ಲಾಭ ಸುಲಭ ಆತಲ್ಲ, ತರ್ಸಾಕೋದಿಲ್ಲಲ್ಲ, ಆಳಿನ ಸಾಲ ಬಿಸಿ ಇಲ್ಲಲ್ಲ, ಬೇಸಾಯ ಮಾಡೋದು ಉಳಿತಲ್ಲ, ಅದಕ್ಕೆ ಅದೇ ಬೇಸಾಯ ಮಾಡ್ಕೊಳತ್ತಲ್ಲ, ಅದು ಲಾಭ.
ಈಗ ನೆಕ್ಸ್ಟ್ ಇಲ್ಲಿ ಹೊಸದ ಅಡಿಕೆ ಸಸಿ ನೆಡಬೇಕಾದ್ರೆ ಜಾಗ ಸಾಕಾಗತ್ತಾ?
ಹಾಂ, ಈಗ ಹೊಸದಾಗಿ ಅಡಿಕೆ ಸಸಿ ಏನಕ್ಕೆ ನೆಡ್ತೀರ?
ಅಲ್ಲ, ನಾಳೆ ಇದು ಹೋಯ್ತು ಹೋದಾಗ.
ನಾಳೆ ಹೋದಾಗ ಅವಶ್ಯಕತೆ ಇದ್ರೇನು ಒಂದನ್ನು ನೆಡ್ತೀನಿ, ಇಲ್ಲಾರೇನು ಏನಕ್ಕೆ ನೆಡ್ಬೇಕು? ನೀವು ನೆಡೋ ಅವಶ್ಯಕತೆ ಇಲ್ಲಲ್ಲ. ನೋಡಿ ಪನ್ನೆಲ್ ಗಿಡ ಎಲ್ಲ ನೋಡಿ ಹೆಂಗೆ ನಂದಲ್ಲಿ ಮೇಲೆ ತೋಟದ್ದು ಹೆಂಗೆ ಬಂದು ಹುಟ್ಟಿಯಾವ ನೋಡಿ.
ಅಲ್ಲ, ಅವಾಗ.
ಇವೆಲ್ಲ ಪನ್ನೆಲ್ ಗಿಡಗಳು, ಪನ್ನೆಲ್ ಅಂತಾರಲ್ಲ, ಅದು ಮೇಲಿದ್ದು ರೋಜಾಪಲ್ಲು ನೋಡಿ. ಬನ್ನಿ ನೋಡಿ, ಇದು ಅಷ್ಟೇ ಇದೆ. ಏಲಕ್ಕಿ ಎಲ್ಲ ಹೆಂಗೆ ಬಿದ್ದಿದೆ ಬಂದಿದೆ ಅದರಲ್ಲೆಲ್ಲ.
ಅದು ಕ್ಲೀನಾಗಿ ಬಂದು ಕರೆ ಹಾಸಿಗೆ ಬಿಡ್ತಂದ್ರೆ ಕಳೆ ಬರಲ್ಲ.
ಹ್ಞೂ.
ಅದು ಕ್ಲೀನಾಗಿ ಸುತ್ತ ಹಾಸಿಗೆ ಬಿಟ್ರೆ ಕರೆನ ಕಳೆ ಬರೋದಿಲ್ಲ. ನೋಡಿ ಇಲ್ಲಿ ನೋಡಿ, ಇದು ಕಾಫಿ ಗಿಡ ಹುಟ್ಟಿರೋದು. ಓಯ್ ನೋಡಿ ಎಷ್ಟು ಹುಡ್ತವೆ ನೋಡಿ, ಇವೆಲ್ಲ ಈ ಥರ ಹುಟ್ಟುತ್ತವೆ ನೋಡಿ. ಇದು ಕಳೆದ ವರ್ಷದ್ದು, ಇದು ಅದರ ನಂತರದ್ದು, ಇದೆಲ್ಲ ಈ ವರ್ಷದ್ದು ನೋಡಿ. ಇವೆಲ್ಲ ಕಾಫಿ ಗಿಡನ ಇಲ್ಲಿ ನೋಡಿ, ಇವೆಲ್ಲ ಈ ವರ್ಷದ್ದು. ಇದು ಅದಕ್ಕೇನು ಅವಕಾಶ ಇದೆ ಅಂತ ಹೇಳಿದ್ರೆ ಬೆಳ್ಕಣತ್ತೆ, ಮತ್ತೊಂದಿಷ್ಟು ಇದಾಗತ್ತೆ, ಬಿಡುತ್ತೆ. ಇದೆಲ್ಲ ನೋಡಿ ಕಾರ್ ಥರ ಇಲ್ಲ. ಹಾಂ, ಈ ಮಣ್ಣು ಏನಾದ್ರು ಗೊಬ್ಬರ ಆಗಿದೆ ನಿಮಗೆ.
ಹ್ಞೂ.
ಮಣ್ಣು ರೆಡಿ ಆದ್ರ ಮೇಲೆ ಅಷ್ಟೇ, ಕಷ್ಟ ಇಲ್ಲ. ಇದು ನನಗೆ ಡಿಸ್ಟೆನ್ಸು ಅವು ಇವು ಅಂತೇಳಿ ಏನಿಲ್ಲ. ಇದು ನೋಡ್ರಿ ಕಾಡು ಮರ ಇದೆ, ಇದೆಲ್ಲ ನನ್ನ ಖಾತೆ ಜಾಗನೇ. ನೋಡಿ ಎಲ್ಲ ಅಡಿಕೆ ಹೆಂಗೆ ನೆಟ್ಟಿದ್ದೀನಿ ನೋಡ್ರಿ. ಅದರೊಳಗೆ ಹಣ್ಣಿನ ಗಿಡ ನೋಡಿ, ಅದು ಸ್ಟಾರ್ ಪುಟ್ಟು ನೋಡಿ, ಅದು ಪೆಪ್ಪರ್ ಯಾವ್ದು ಹೇಳಿ. ಹಾಂ, ಅವೆಲ್ಲ ಆ ಥರ ಏನು ಕೇಳಿದ್ರೆ ಕಾಡು ಇದು ಅಡಿಕೆನ ಸುಮ್ಮನೆ ಚುಚ್ಚಿಟ್ರೆ ಸಾಕು, ಬೇಕಷ್ಟು ಬರುತ್ತೆ. ಅದಕ್ಕೆ ಏನಾದ್ರು ಹಳ ಬಂದರೆ ಸ್ವಲ್ಪ ಹೊರೆ ಮಾಡಿರ್ತೀವಿ. ಇದು ಇನ್ನೊಂದು 4 ವರ್ಷಕ್ಕೆ ಒಳ್ಳೆ ಅಡಿಕೆ ತೋಟ ಆಗಿರುತ್ತೆ. ಇದರ ದಿಕ್ಕು ದಶೆ ಏನಾದ್ರು ಇದೆಯಾ ಅಂದರೆ ಇದಕ್ಕೆ ಕಪ್ಪು ಕಾಡಿಗೆ ದಿಕ್ಕು ದಶೆ ಏನಾದ್ರು ಇದೆಯಾ ನೋಡಿ. ಅಂದಾಜು ನೆಟ್ಟಿದ್ದೀವಲ್ಲ, ಒಟ್ಟು ಮನ್ಸಿಗೆ ಬಂದಲ್ಲಿ ನೆಡೋದು, ಒಂದು ದೂರ ಮಾಡ್ಕೊಂಡು ಅಲ್ಲಿ ಅವಶ್ಯಕತೆ ನೋಡ್ಕೊಂಡು ನೆಡೋದು. ಇವೆಲ್ಲ ನೋಡಿ ಒಂದು ವರ್ಷ ಒಂದು ವರ್ಷಕ್ಕೆ ಗಂಟು ಬಿಡ್ತೀವಿ, ಎಷ್ಟು ಹೆಂಗೆ ಬಂದಿದೆ ಹೌದಾ? ಇದೆಲ್ಲ ಸುಮ್ಮನೆ ಚುಚ್ಚಿ ಇಟ್ಟಿರೋದು. ನೀವು ಈ ಥರ ಹಳ ಇದ್ದಾಗ ಏನು ಕೇಳಿದ್ರೆ ಇದಕ್ಕೇನು ನೀವೇನು ನೀರಿನ ಅವಶ್ಯಕತೆಗಳು ಇವೆಲ್ಲ ಎಲ್ಲ ಹೋಗುತ್ತೆ. ಹೋಗುತ್ತೆ ಅಂದ್ರೆ ಇನ್ನೇನು ಇದರಲ್ಲಿ ವಿಶೇಷತೆ ಇಲ್ಲ. ಇದರಲ್ಲಿ ಸೂಕ್ಷ್ಮ ಜೀವಿಗಳು ಬರ್ತವೆ, ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಅವೆಲ್ಲ ಕಣ್ಣಿಗೆ ಕಾಣದ ಜೀವಿಗಳು ಬರ್ತವೆ. ಅವು ಬದುಕಕ್ಕೆ ಶುರು ಮಾಡ್ದು ಅಂತ ಹೇಳಿದ ಕೂಡಲೇ ಏನಾಗುತ್ತೆ ಕೇಳಿದ್ರೆ ನೀರು ತನ್ನ ವ್ಯವಸ್ಥೆಯಲ್ಲಿ ಇಟ್ಕೊಂತವೆ ತನ್ನ ಬದುಕಿಗೆ. ನಿಮಗಿಲ್ಲೇನು ಭೂಮಿ ಮೇಲೇನೋ, ಅದಕ್ಕೆ ನಾನು ಹೇಳಿರೋದು, ಇಲ್ಲೆಲ್ಲ ನೀವು ಭೂಮಿ ಮೇಲೆ ಹರಿದಾಡೋ ನೀರು ಭಾಳ ಇಂಪಾರ್ಟೆಂಟ್ ಅಲ್ಲ ನಿಮಗೆ. ಏನು ಹೇಳ್ರಿ, ನಾವು ಕುಡಿಯೋಕ್ಕೆಲ್ಲ ಉಪಯೋಗಿಸ್ತೀವಲ್ಲ, ಅದಕ್ಕೆ ನಾನು ಹೇಳಿದ್ದು ಕಣ್ಣಿಗೆ ಕಾಣೋ ಜೀವಿಗಳು ಇಲ್ಲಿ ಇಂಪಾರ್ಟೆಂಟ್ ಅಲ್ಲ ಅಂತ. ಹರಿದಾಡೋ ನೀರು ಇಂಪಾರ್ಟೆಂಟ್ ಅಲ್ಲ ನಿಮಗೆ. ಅದನ್ನು ನಂಬಿ ಭಾಳ ಜೀವಿಗಳು ಇಲ್ಲ, ಭಾಳ ಅವಶ್ಯಕತೆಯೂ ಇಲ್ಲ ಅದು. ಇನ್ನೊಂದು ನೀರಿದೆ ನಿಮಗೆ, ಗಾಳಿ ಇದೆ ಕಣ್ಣಿಗೆ ಕಾಣದಿದ್ದು, ಅದ್ರ ಜೊತೆಗೆ ಯಥೇಚ್ಛ ನೀರಿದೆ, ಹರಿದಾಡೋ ನೀರು. ಆ ತೇಲಾಡೋ ನೀರನ್ನು ನಂಬಿಯೇ ಭಾಳಷ್ಟು ಜೀವಿಗಳು, ಭಾಳಷ್ಟು ಸಸ್ಯಗಳು, ಭಾಳಷ್ಟು ವ್ಯವಸ್ಥೆಗಳು ಜೀವ ಜಗತ್ತು ಹೊಂದಿದೆ. ಆ ಸಂಗ್ರಹಿಸೋ ಟೆಕ್ನಾಲಜಿ ಅವ್ರ ಹತ್ರ ಇದೆ. ಪ್ರತಿ ಇಂಚಿಂಚಲ್ಲಿ ನಿಮಗೇನು ನೀರಿದೆ, ತೇಲಾಡ್ತಾ ಇದೆ ಈಗ. ಅದು ವ್ಯವಸ್ಥೆ. ಆ ವ್ಯವಸ್ಥೆಯನ್ನು ಸುಸ್ಥಿರವಾಗಿ ಇಡೋದೇ ನಮಗೇನು ಕೆಲಸ, ಮತ್ತಿನ್ನೇನಿಲ್ಲ. ಸುಸ್ಥಿರವಾಗಿ ಇಡೋದು ಅಂತ ಏನಿಲ್ಲ, ಇಲ್ಲಿ ನಾಶ ಮಾಡಿದ್ರೆ ಸಹಿ ಅಷ್ಟೇ, ಮತ್ತೆ ಕಡಿಯೋದು ನಿಮಗೆ ಇಲ್ಲಿ ಅಂಥದ್ದು ಕೆಲಸ ಇಲ್ಲ.
ನೀನು ನಾಶ ಮಾಡದೇ ಇದ್ದರೆ ಸಾಕು, ತೆಪ್ಪಗೆ ಕೂತ್ಕೊಳ್ಳೋದು ಕಲ್ತ್ರೆ ಲಾಭಕ್ಕೆ ಹೊಂತೀವಿ. ಜನ ಹೇಳ್ಬೋದು ದುಡಿಮೆ ಮಾಡೇ ಗಳಿಸೋದು, ದುಡಿಮೆ ಮಾಡೇ ಗಳಿಸೋದು ಅಂತೇಳಿ. ನಮ್ಮ ದುಡಿಮೆ ಎಷ್ಟು ದೊಡ್ಡದ್ರಿ, ಏನು ಬಿಡೋಕ್ಕಾಗತ್ತೆ? ನಾವೇನೋ ದುಡಿಮೆ ಮಾಡೋಕೆ ಹೊಂಟ್ಕೊಳ್ಳೆ ನಮ್ಗೆ ಆ ದುಡಿಮೆ ದಿಕ್ಕೇ ಗೊತ್ತಿಲ್ದಿದ್ದಾಗ ಏನು ದುಡಿಮೆ ಮಾಡೋದು? ಅದಕ್ಕಾಗಿ ಏನೋ ಕೇಳಿದರೆ ಪ್ರಕೃತಿಯಲ್ಲಿ ಇದ್ದಿದ್ದನ್ನು ಅನುಭವಿಸೋದು ಅಷ್ಟೇ ನಮ್ಮ ಕೆಲಸ. ಅವಾಗ ನಾವು ಶ್ರೀಮಂತವಾಗೇನೋ ಬದುಕ್ಬೋದು. ನೀವು ಅವಾಗೇನೋ ಕೇಳಿದರೆ ಭೂಮಿನಲ್ಲಿ ಆ ಸೂಕ್ಷ್ಮ ಜೀವಿಗಳ ಹರಿದಾಡೋ ನೀರನ್ನು ನಂಬ್ಕೊಂಡಿರೋ ಅಂಥವೆಲ್ಲ ಉತ್ಪಾದನೆ ಆದವು ಅಂತ ಹೇಳಿದ್ರೆ ನಿಮ್ಗೆ 10% ನೀರು ಸಾಕು. ನೀವು ನೀರು ಬಿಡದೇ ಇರೋ ಆಗುತ್ತೆ. ನಮ್ಮ ತೋಟದಲ್ಲಿ ಯಾಕೆ ಒಂದೇ ಒಂದು ಅಡಿಕೆ ಕೊನೆಯೂ ಗೋಟಾಗಲ್ಲ, ಹಣ್ಣಾಗಲ್ಲ, ಒಂದೇ ಸರಿ ಕೊಯ್ಲಿ ಬರುತ್ತೆ ಅಂತ ಹೇಳಿದ್ರೆ ನನ್ನನ್ನು ನಂಬಿ ಬದುಕ್ತಾ ಇಲ್ಲ, ಅದು ಪ್ರಕೃತಿನ ನಂಬಿ ಮಳೆನೆಲ್ಲ ನಂಬಿ ಬದುಕ್ತಾ ಇದೆ. ಅದಕ್ಕೋಸ್ಕರ ಅದೇನು ಕೇಳಿದ್ರೆ ವರ್ಷಿಡೀ ಎಲ್ಲರದ್ದು ಭಾಳ ಅಡಿಕೆ ಕೊಲೆ ಹಣ್ಣದು ಯಾರ ತೋಟದಾಗಿದೆ 10 ತೋಟ ನೋಡ್ಕೊಬನ್ನಿ, ಭಾಳ ಮ್ಯಾನೇಜ್ ಮಾಡೋರಿದ್ದಾಗಿದೆ ನಿಮಗೆ. ನೀರು ಬಿಟ್ಟು ಗೊಬ್ಬರ ಹಾಕಿ ಭಾಳ ಅದನ್ನೇನು ತಾನು ವ್ಯವಸ್ಥೆಗೇನೋ ತಂದ್ಕೊಂಡವನಿಗಾಗಿದೆ. ನೀವು ಹಾಳು ಬಿಟ್ಟು ತೋಟಗಳು ಯಾವ್ದ್ರಾಗ ಒಂದು ಕೊನೆ ಗೋಟಾಗಲ್ಲ. ಈಗ ಅದೇನು ಕೇಳಿದ್ರೆ ನೋಡುತ್ತೆ, ನಂಗೆ ನೀರು ಬಿಡೋನಿಲ್ಲ ಅಂತ ಹೇಳಿದ್ರೆ ಮಳೆಗಾಲ ನಂಬುತ್ತೆ. ಆ ಮಳೆಗಾಲ ಬರೋಕೆ ನೋಡ್ಕೊಂಡು ತಾನು ಹೀಚಾಗತ್ತೆ ವಂಶಾಭಿವೃದ್ಧಿಗೆ. ಆವಾಗೇನೋ ತಾನು ಬೆಳೆದು ತಾನು ಯಾವಾಗ ಬೇಕೋ ಅವಾಗೇನೋ ಬರುತ್ತೆ.
ನೀವು ಬೇಸಿಗೆಯಲ್ಲಿ ನೀರು ಹಾಕಲ್ವಾ?
ಬೇಷ ಭಾಳ ಕಮ್ಮಿ, ಒಂದು 10%. ಅದು ಬಿಡದೇ ಆಗುತ್ತೆ. ಭೂಮಿ ರೆಡಿ ಆದ್ಮೇಲೆ ಬಿಡಬೇಕು ಅಂತೇಳಿ ಏನಿಲ್ಲ. ಎಲ್ಲ ಸಸಿಗಳು ನೀವು ಹೆಂಗಿರ್ತವೆ ಅಲ್ಲಿ ಅಂತೇಳಿ ಸ್ಥಳೀಯ ಸಸಿಗಳೇನೋ ನೀವು ಅಲ್ಲಿ ಹವಾಮಾನಕ್ಕೆ ನಂಬ್ಕೊಂಡೇ ಬದುಕ್ತಾ ಇರ್ತವೆ. ನಾವೇನು ನೀರು ಬಿಡೋ ಅವಶ್ಯಕತೆಗಳಿಲ್ಲ. ಇನ್ನು ಡಿಸ್ಟೆನ್ಸ್ ಅವೆಲ್ಲ ಹೇಳ್ತೀರಲ್ಲ ನೀವು, ಬನ್ನಿ ತೋರಿಸ್ತೀನಿ ನೋಡಿ.
ಹ್ಞೂ
ನಮ್ಮ ಕಪ್ಪುಗಳೆಲ್ಲ ಎಷ್ಟು ಶುದ್ಧವಾದ ನೀರು ಹರಿಯುತ್ತೆ. ಅಷ್ಟು ಮಳೆ ಬಂತದಂದ್ರಿ, ಅಷ್ಟು ಮಳೆ ಬಂದರೆ ನಮ್ಮ ನೀರು ನೋಡಿ ಹೆಂಗಿದೆ, ಹಾಂ, ಎಷ್ಟು ಶುದ್ಧವಾದ ನೀರು ನೋಡಿ. ಕೊಳಚೆ ಪಳಚೆ ಇದೆಯಾ? ನಮ್ಮ ನೀರು ಅಷ್ಟು ಕುಡಿಬೋದು ನೋಡಿ, ಎಷ್ಟು ಶುದ್ಧವಾಗಿದೆ. ನಾನು ಈ ನೀರೆಲ್ಲ ಕುಡಿತೀನಿ. ನಾನು ತೋಟಕ್ಕೆ ಹೋದಾಗೆಲ್ಲ ಅಲ್ಲಲ್ಲೇ ನೀರು ಕುಡಿಬಿಡ್ತೀನಿ. ಹೌದ್ರಿ, ನೀವು ಕುಡಿಬೋದು ನೋಡಿ, ಭಾಳ ಚೆನ್ನಾಗಿರುತ್ತೆ ರೀ ಅದು. ಇದನ್ನೆಲ್ಲ ಹಾಳು ಮಾಡ್ಕೊಂಡು ಏನು ಬದುಕಕ್ಕೆ ಕಟ್ಟೋಕ್ಕಾಗತ್ತೆ? ಮನೆಗೆ ವಾಟರ್ ಬಾಟ್ಲಿ ತರ್ಬೇಕಾ? ಈ ನೀರು ಸಮೃದ್ಧ ಕುಡೀರಿ. ನಾನು ಹತ್ತಾರು ನನ್ನ ತೋಟದಲ್ಲಿ ಎಲ್ಲರೂ ನಾನು ಹತ್ತಾರು ಕಡೆ ನೀರು ಕುಡಿತೀನಿ. ನಾನೇನು ಆರೋಗ್ಯ ಕೆಟ್ಟು ಹಾಳಾಗೋಗ್ಬಿಡ್ಬೇಕಿತ್ತಲ್ಲ, ನನಗೆ ವೈರಸ್ ಸೆಟ್ ಹಾಕ್ಬಿಟ್ಟು ಏನೋ ಹೇಳ್ತಾರಲ್ಲ, ಏನೋ ಅಲರ್ಜಿ, ಏನೋ ಇನ್ಫೆಕ್ಷನ್ನು, ಸುಡ್ಗಾಡು ಏನೇನೋ ಹಾಕಿ ಸತ್ತೋಗ್ಬೇಕಿತ್ತಲ್ಲ ನಾನು. ಆ ನೀರು ಭಾಳ ಕುಡಿತೀನಲ್ರಿ. ಮತ್ತು ಬಾಯಾರಿಕೆ ಕಟ್ಟೋದೇ ಈ ನೀರು ನಿಮಗೆ ಭಾಳ ಚೆನ್ನಾಗಿದೆ. ಅದು ಅರ್ಥ ಆಗೋದಿಲ್ಲ ಜನರಿಗೆ, ಅದನ್ನು ಹಾಳು ಮಾಡ್ಕೊಂಡಾಗೇನೋ ಗೊತ್ತಾಗಲ್ಲ. ನೋಡಿ ಹೆಂಗೆ ಯಾವ ಥರ ತೋಟ ಅಂದರೆ ಎಷ್ಟು ಕಾಡು ಥರ ಮಾಡಿದ್ದೀವಿ.
ಹ್ಞೂ
ಹೌದಾ? ಇಲ್ಲಿ ಬನ್ನಿ, ಡಿಸ್ಟೆನ್ಸ್ ಅವೆಲ್ಲ ಹೇಳ್ತಾರ, ಎಲ್ಲ ಸುಳ್ಳು ಅನ್ನೋದೇನು ಹೇಳ್ತೀನಿ ಕೇಳಿ. ಇದು ಮಾವಿನ ಮರ ನೋಡಿ, 38 ವರ್ಷ ಆಯ್ತು ನಾನು ನೆಟ್ಟು. ಈ ಕೆರೆ ಕಟ್ಟದೆ, ಕೆರೆ ಕಟ್ಟದ ಗದ್ದೆ ಇತ್ತಿದೆಲ್ಲ, ಗದ್ದೆ ಇದ್ದಾಗ ಕೆರೆ ಕಟ್ಟಿದಾಗ ಒಂದು ವನ್ಯಜೀವಿಗಳು ಬೇಕು ಅಂತ ಮಧ್ಯೆ ಕೆರೆ ಮಾಡ್ತೆ ಅದನ್ನು.
ಹ್ಞೂ
ಆ ಕೆರೆ ದಂಡೆಯಲ್ಲಿ ಇವನ್ನೆಲ್ಲ ನೆಟ್ಟಿರೋದು. ಅದಕ್ಕೆ ಈಗ ನೋಡಿ, ಒಂದು ಈ ವರ್ಷ ಭಾಳ ಹಣ್ಣು ಬಂತು, ಭಾಳ ಹಣ್ಣುಗಳನ್ನು ಬರುತ್ತೆ. ಮತ್ತು ಅದರಲ್ಲೇ ಕಾಳು ಮೆಣಸೆಲ್ಲ ಹತ್ಕೊಂಡೋಗಿ ನೋಡಿ, ಎಲ್ಲ ಹತ್ಕೊಂಡು ಹೋಗುತ್ತೆ. ಅದೆಲ್ಲ ನಾವೆಲ್ಲ ನೆಟ್ಟಿರೋದಲ್ಲ, ತಾನೇ ತಾನೇ ಹತ್ಕೊಂಡು ಹೋಗುತ್ತೆ.
ಎಲ್ಲ ಕಡೆಗೂ ನೀರು ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಭಾಳ ಡಿಸ್ಟೆನ್ಸ್ಗಳು ಅವು ಇವು ಅಂತಾರಲ್ಲ, ಈ ತೋಟಗಳು ನೋಡಿ ಎಂಥ ಕಾಡು ಮಾಡಿದ್ದೀನಿ ಅಂತ ನೋಡಿ. ಕಾಳು ಮೆಣಸು ನೋಡಿ ಹೆಂಗಿದೆ, ಹೌದಾ? ಇಲ್ಲಿ ಬರ್ರಿ, ಇಷ್ಟರಲ್ಲೇ ತೋರಿಸ್ತೀನಿ ನಿಮಗೆ. ಆಳ ಅಂತರ ವೈವಿಧ್ಯವಾಗಿದ್ದರೆ ನಿಮ್ಗೆ ಹೆಂಗೆ ಫಸಲು ಬರುತ್ತೆ ಅಂತ ತೋರಿಸ್ತೀನಿ ನೋಡ್ರಿ. ಇದು ಅಡಿಕೆ ಮರ, ಇದು ಅಡಿಕೆ ಮರ, ಇದು ಅಡಿಕೆ ಮರ, ಇದು ಅಡಿಕೆ ಮರ, ಇದು ಲವಂಗ, ಇದು ಕಾಳುಮೆಣಸು ನೋಡಿ, ಇದು ಕಾಳುಮೆಣಸು, ಇದು ಲವಂಗ, ಇದು ನೋಡಿ ಜಾಯಿಕಾಯಿ ನೋಡ್ರಿ ಎಷ್ಟಿದೆ ಅಂತ, ಹೌದಾ? ನೋಡಿ ಇಲ್ಲೆಲ್ಲ ಒಡೆದು ಕೂತಿದೆ ಈ ಥರ ಜಾಯಿಕಾಯಿ ನೋಡಿ. ಇದು ಅಡಿಕೆ ಮರ ಇದೆ, ಇದರಲ್ಲೇ ನಿಮ್ಗೇನೋ ಕಾಳುಮೆಣಸು ಹತ್ತಿದೆ, ಅದು ಚಂಡಿಯಲ್ಲಿದೆ, ನಿಮ್ಗೇನು ನೋಡೋಕ್ಕಾಗೋದಿಲ್ಲ. ಅದು
ಅದು ಕೊಯ್ಲು ಹೆಂಗೆ ಮಾಡ್ತೀರಾ?
ಒಂದು 60-70 ಅಡಿಲೇ ನೋಡಿ. ನಮ್ದು ಇದಿಷ್ಟೇ ಒಂದು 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 10-15 ಅಡಿ ಜಾಗದಲ್ಲಿ ಎಷ್ಟು ಮರ ಇದ್ದಾವೆ ಎಣಿಸಿ ನೋಡ್ರಿ. 1 2 3 4 5 6 7 8 9 10 ಅಡಿಕೆ ಮರ ಇದೆ ನೋಡಿ. 1 2 3 4 ಕಾಳುಮೆಣಸಿದೆ, ಜಾಯಿಕಾಯಿ ಇದೆ, ಲವಂಗ ಇದೆ, ಚಕ್ಕೆ ಇದೆ. ಏನಿಲ್ಲ ಇದರಲ್ಲಿ, ಇದಿಷ್ಟೇ ಜಾಗದಲ್ಲಿ. ಇದಷ್ಟನ್ನು ನೀವೇನಾದ್ರು ಏಕ ಬೆಳೆ ಅಡಿಕೆನೇ ನೆಟ್ಟರೆ ನೀವು ಇಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ. ಇವಿಷ್ಟಿರೋದಕ್ಕೆ ನೋಡ್ರಿ ಎಷ್ಟು ಸದಾಕಾಲ ಚಿಗುರ್ತವೆ ನೋಡಿ. ಲವಂಗ ಹೆಂಗೆ ಚಿಗುರ್ತಾ ಇದೆ, ಹೌದಾ? ನೋಡಿ ಹಚ್ಚ ಹಸಿರಾಗಿ ನೋಡಿ, ಇದು ಕಾಳುಮೆಣಸು ಎಷ್ಟು ಹಚ್ಚ ಹಸಿರಾಗಿ ಚಿಗುರ್ತಾ ಇದೆ, ಹೌದಾ? ಇವೆಲ್ಲ ಏನು ಅಂತೇಳಿ ಚಿಗುರ್ತಾವೆ ಯಾಕೆ ಅಂತೇಳಿದ್ರೆ ಆ ವೈವಿಧ್ಯತೆಯೇ ಕಾರಣ. ನೋಡಿ ಮಣ್ಣು ಎಷ್ಟು ಸ್ವಾದಿಷ್ಟವಾಗಿದೆ, ಕೆಸನೇ ಬೇಕಾದ್ರೆ ಕಿತ್ಕೊಂಡು ತಿನ್ಬೋದು. ಇದೆಲ್ಲ ಡಿಸ್ಟೆನ್ಸಾ, ಅಂತರ ಬೇಕಾ ಇದಕ್ಕೆ? ಇದು ಉದಾಹರಣೆ ತಾನೆ.
ಕರೆಕ್ಟ್.
ಹಾಂ, ನೀವು ಏನಾರು ತಂದು ಕಾಡನ್ನು ಮಾಡಿ. ಜಾಯಿಕಾಯಿ ಬುಡದಲ್ಲೇ ಮತ್ತೊಂದು ಜಾಯಿಕಾಯಿ ನೆಟ್ಟರೆ ಕಾಯಿ ಬರಲ್ಲ. ಜಾಯಿಕಾಯಿ ಬುಡದಲ್ಲಿ ಅಡಿಕೆ ಕಾಳುಮೆಣಸು ಇದ್ರ ಒಳಗಡೆ ಇದೆ ನೋಡಿ, ಅದಕ್ಕೆ ಹತ್ತಾ ಇದೆ. ಅದು ಮಿಕ್ಸ್ ಬೆಳೆ ಇದ್ದು ಇದೆಲ್ಲ ಭಾಳ ಲವಂಗ ಬಂದು ಹೊತ್ತು. ಮಿಕ್ಸ್ ಬೆಳೆ ಇದ್ದಾಗ ಮಾತ್ರ ಈ ಥರ ನೋಡಿ. ನೆರಳುಗಳು ಏನಿಲ್ಲ ನೋಡಿ, ಇದು ಇಷ್ಟೆಲ್ಲ ಇರೋದಂದ್ರಿ ಎಷ್ಟು ಜಾಯಿಕಾಯಿ ರೀ ಇದರಲ್ಲಿ. ಇದಕ್ಕೆ ಎಷ್ಟು ಅಂತರ? ಅಂತರವೇ ಇಲ್ಲ. 2-3 ಅಡಿ, 2-3 ಅಡಿ ಅಂತರಗಳು. ವೈವಿಧ್ಯವಾಗಿದ್ದಾಗ ಮಾತ್ರ, ಒಂದು ಬುಡದಲ್ಲಿ ಬೇರೆ ಜಾತಿ ಸಸ್ಯ ಇದ್ದಾಗ ಮಾತ್ರ ಆ ರೀತಿ ಬರ್ಬೋದು. ಇದೇ ನೀವು ಇದನ್ನು ಪೂರ್ತಿ ಏಕ ಬೆಳೆಗೆ ಹೋದಾಗ ಅಥವಾ 2 ಬೆಳೆನೋ 3 ಬೆಳೆಗೆ ಹೋದಾಗ ಇದನ್ನು ಕಾಣೋಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟಾರು ಮಳೆ ಬರಲಿ ಏನು ತೊಂದರೆ ಆಗಲ್ಲ. ನಮ್ಗೆ ಈ ವರ್ಷ ನೋಡಿ ಎಲ್ಲೊಂದು ಮಳೆ ಬಂದು ಎಲ್ಲ ನನ್ನ ತೋಟ ಹೊತ್ತು ತೋಟ ಹೊತ್ತು. ನನ್ನ ತೋಟದಲ್ಲಿ ಏನಾದ್ರು ಒಂದು ರೋಗ ಇದೆಯಂದ್ರಿ, ಯಾವ್ದಾದ್ರು ಗಿಡ ಹಾಳಾಗಿದ್ದಿದೆಯಂದ್ರಿ, ಬಿದ್ದು ಕೊಳೆಯಷ್ಟು ಹಣ್ಣುಗಳಲ್ರಿ. ಇವೆಲ್ಲ ನಾನು ಕಂಡಂಥ ಸತ್ಯಗಳು. ಜನ ನಂಬಲಿ ಬಿಡಲಿ, ವೈಜ್ಞಾನಿಕತೆ ಅನ್ನಲಿ, ಕೆಮಿಕಲ್ ಹಾಕಲಿ, ಏನಾದ್ರು ಬೇಡಲಿ, ಆ ದಿಕ್ಕಿಗೆ ಹೋಗೋರು ಹೋಗಲಿ, ನಾವೇನು ತಪ್ಪು ಅಂತ ಏನು ಹೇಳಕ್ಕೆ ನಮ್ಗೆ ಹಕ್ಕಿದೆಯಾ? ನನ್ನ ಬದುಕು ನಂದು, ಬೇರೆ ಒಂದು ಬದುಕು ಬೇರೆ ಒಂದು. ಅದಕ್ಕೆ ಇಷ್ಟ ಇದ್ದರೆ ಮಾಡ್ಬೋದು. ನಾನು ಯಾರಿಗೂ ಈಗ ನನ್ನ ಥರನೇ ಮಾಡಿರಿ, ಹಿಂಗೆ ಮಾಡಿರಿ, ಆ ಥರ ಮಾಡಿರಿ, ನನ್ನ ಹೆಸರು ಗೆದ್ದವನು, ಇದರಲ್ಲಿ ಭಾಳ ಲಾಭ ಇದೆ, ಅವು ಇವು ಯಾವುದ್ರ ಕತೆ ಹೇಳೋನಲ್ಲ ನಾನು. ನನಗೆ ಇದರಲ್ಲಿ ಲಾಭವೂ ಬೇಡ. ನಾನು ಪ್ರಾಕೃತಿಕ ಲಾಭದಲ್ಲಿ ಬದುಕೋನೇ ವಿನಃ ಈ ಹಣದ ಲಾಭದಲ್ಲಿ ಬದುಕೋನಲ್ಲ. ಮನೆಗೆ ಬೀಗ ಹಾಕೋದು ಬಿಟ್ಟೆ 10 ವರ್ಷ ಆಗೋಯ್ತು.
ಇವನ್ನೆಲ್ಲ ಸಂಗ್ರಹಿಸಿ ಮತ್ತೆ ಮನೆ ಬೀಗ ಹಾಕ್ಬೇಕು. ಇಲ್ಲ, ನಾನೇನು ವೈಜ್ಞಾನಿಕ ಜಗತ್ತಲ್ಲಿ ಇಲ್ಲ ನನ್ನ ಹತ್ರ ಕಾರಿದೆ, ಬೈಕ್ ಇದೆ, ಮನೆ ಇದೆ, ಎಲ್ಲವೂ ಇದೆ ನನ್ನ ಹತ್ರ. ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟಷ್ಟು ಇದೆ. ತೀರಾ ಆಸೆ ಬದುಕಲ್ಲಿ ನಾನು ಬದುಕನೇ, ದುರಾಸೆ ಇನ್ನೂ ಹೋಗಿಲ್ಲ, ಹೋಗಬಾರ್ದು ಅನ್ನೋ ಚಿಂತನೆ ನನ್ನೊಳಗೂ ಇದೆ. <laughs> ನೋಡೋಣ ಏನಾಗುತ್ತೆ ಅಂತ. ಇವೆಲ್ಲ ಸುಳ್ಳನ್ರಿ ನೋಡಿ ನೋಡಿ ಇದು ಹೆಂಗೆ ಚಿಗುರ್ತಾ ಇದೆ.